Welcome back to Happy Kutumba Vlogs. ಇಲ್ಲಿ ನೋಡಿ, ನನ್ನ ಹಿಂದೆ ನಿಮಗೆ ಕಾಣ್ತಾ ಇರ್ಬೋದು, ಈ ಕಡೆ ನಾನು ರಗ್ಗನ್ನೆಲ್ಲ ಹಾಕಿಟ್ಟಿದ್ದೀನಿ. ಏಕೆಂದರೆ ಈ ಕಡೆ ಇರೋದು ಸ್ವಲ್ಪ ಇದು ಶಾರ್ಪ್ ಇದು ಬಂದಿದೆ, ಹಾಗಾಗಿ ಏನಾದ್ರು ತಾಗಿದ್ದು ಕಷ್ಟ ಅಂತ. ಇದು ಪನೆಲ್ಲು ಎಲ್ಲ ಎಲೆಕ್ಟ್ರಿಕ್ ಇದು. ಇವುಗಳೆಲ್ಲ DB ಜೊತೆಗೆ ವಯರ್ಸ್ ಇದೆ. ಜೊತೆಗೆ ಎಲ್ಲ ಜಾಗ್ವಾರ್ ಪ್ರಾಡಕ್ಟ್ಗಳು ಬರೋದಿದೆ. ಸೊ ಹಾಗಾಗಿ ಈ ರೂಮಲ್ಲಿ ಎಲ್ಲ
ಸ್ಕ್ಯಾಂಡ್ರಾ ಎಲೆಕ್ಟ್ರಿಕ್.
ಹಾಂ, ಎಲ್ಲ ಸ್ಕ್ಯಾಂಡ್ರಾ ಎಲೆಕ್ಟ್ರಿಕ್ ಇದನ್ನು ಯೂಸ್ ಮಾಡಿರುವಂಥದ್ದು. ಇದ್ರ ಬಗ್ಗೆ ಇನ್ನೊಂದಿನ ವಿಡಿಯೋ ಮಾಡ್ತೀವಿ. ಇವತ್ತು ಮೇನಾಗಿ ಜಾಗ್ವಾರ್ ಪ್ರಾಡಕ್ಟ್ ಅದ್ರ ಬಗ್ಗೆ. ನಾವು ಹೋಗಿ ಬಂದು ಒನ್ ಮಂತಿಗೆ ಬಂತನ್ರಿ.
ಡಿಸೆಂಬರ್ ಅಲ್ಲ, ಡಿಸೆಂಬರ್ ಎಂಡ್.
ನೋ ನೋ, ಜನವರಿ ಇದೆ.
ಜಾಗ್ವಾರಿಗೆ.
ಹಾಂ, ಒಟ್ಟು ಟೋಟಲಿ ಜಾಗ್ವಾರಿಗೆ ಹೋಗಿ ಬಂದು, ಹಾಗಾಗಿ ನಮಗೆ ಹೋದಾಗ ನಮ್ಮ ಎಕ್ಸ್ಪೀರಿಯನ್ಸ್ ಹಾಂ, ನಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತೀವಿ.
ಸಂಕ್ರಾಂತಿ 2 ದಿನ ಮೊದಲು.
ಒಂದು 2 ವೀಕ್ಸ್ ಆಯ್ತು.
2 ವಾರ ಮೊದಲು.
ಹಾಗಾಗಿ ಈಗ ಅದೇ ಜಾಗ್ವಾರ್ ಪ್ರಾಡಕ್ಟನ್ನೇ ಬೈ final ಮಾಡಿದ್ದೀವಿ.
Final
ಏಕೆ, ಏನು, ಯಾಕಾಗಿ ಅದಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದನ್ನೆಲ್ಲ ನಮ್ಮ ಹೆಗಡ್ರೆ ಹೇಳ್ತಾರೆ. ಹೆಗಡ್ರೆ, ಫಸ್ಟ್ ಆಫ್ ಆಲ್ ಎಂತಕ್ಕೆ ಜಾಗ್ವಾರೇ ಬೇಕೋಳಿ ಡಿಸೈಡ್ ಮಾಡ್ತೀವಿ, ಜಾಗ್ವಾರ್ ಬ್ರ್ಯಾಂಡೇ?
ಸ್ಯಾನಿಟರಿ ಫಿಕ್ಸ್ಚರ್ ಅಂದರೆ ನಂಬರ್ 1 ಜಾಗ್ವಾರ್ ಸ್ಯಾನಿಟರಿ ಫಿಕ್ಸ್ಚರಲ್ಲಿ. ಆಲ್ಮೋಸ್ಟ್ ನಾವೀಗ ಎಲ್ಲೇ ಮೇಜರ್ ಆಫೀಸಸ್ಸು ಅಥವಾ ಇದರಲ್ಲಿ ಹೋದರೆ ಫಿಟ್ಟಿಂಗ್ಸ್ ನಾರ್ಮಲಿ ಜಾಗ್ವಾರಿಗೆ ಹೋಗುತ್ತೆ. ಯಾಕಂದರೆ ಅದರದ್ದು ಕ್ವಾಲಿಟಿ ಮತ್ತು ಸ್ಟೆಬಿಲಿಟಿ, ಮೇಂಟೈನಬಿಲಿಟಿ ಎಲ್ಲ ಕಂಪ್ಯಾರಿಟಿವ್ಲಿ ಉಳಿದ ಎಲ್ಲದಕ್ಕಿಂತನೂ ಬೆಸ್ಟ್ ಇದು.
ಜಾಗ್ವಾರ್ ಇದು.
Jaguar. So number 1, even including service.
ಅದು ಕಾಸ್ಟ್ಲಿ ಅನಿಸ್ತದೆ.
ಕಾಸ್ಟ್ ಅಂದರೆ ಅಂಥ ಡಿಫ್ರೆನ್ಸ್ ಏನಿಲ್ಲ. ನಾವು ಉಳ್ದಿದ್ದು ಕಂಪೇರ್ ಮಾಡಿದ್ರೆ ನಿಮ್ಗೊಂದು ಟೋಟಲಿ ಲೆಕ್ಕಾಚಾರ ಒಂದು 25-30 ಸಾವಿರ ರೂಪಾಯಿ ಹೆಚ್ಚಿಗೆ ಬರೋದು ಟೋಟಲ್. ಸೊ
ಆದರೆ ಈ ಫಾಸೆಟ್ಟು ಇದನ್ನೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದು ಕಿಚನ್.
ಹಾಂ, ಅದು ಒಂದೊಂದು ಸ್ವಲ್ಪ ಅಂದರೆ ಅದೇ ಕಂಪ್ಯಾರಿಟಿವ್ಲಿ ಎಲ್ಲದಕ್ಕೂ ಸ್ವಲ್ಪ ಹೆಚ್ಚಿಗೆನೇ ಇತ್ತು. ಬಟ್ ಅದು ನಿಮಗೆ ಕ್ವಾಲಿಟಿ ಅಷ್ಟೇ ಡಿಫ್ರೆನ್ಸ್ ಇದ್ದೇ ಇದ್ದು 100%. ಮತ್ತು ಆ ಫಿನಿಶಿಂಗು, ಜಾಗ್ವಾರ್ ಫಿನಿಶಿಂಗು ಉಳಿದವ್ರ ಫಿನಿಶಿಂಗು ಭಾಳ ಡಿಫ್ರೆನ್ಸು ಗೊತ್ತಾಗೇ ಆಗುತ್ತೆ. ಈವನ್ ಸ್ಮೂತ್ನೆಸ್ಸು, ಟೆಕ್ನಾಲಜೀಸ್ ಅವು ಯೂಸ್ ಮಾಡಿರೋದು ಎಲ್ಲ ಅಲ್ಟಿಮೇಟ್ಲಿ ಅಷ್ಟು ಹಾಗೆ ಅವ್ರು ನಂಬರ್ 1 ಬಂದಿದ್ದು ಅದು ಇಡೀ ಇದರಲ್ಲಿ ಕಂಪ್ಯಾರಿಟಿವ್ಲಿ.
ಓಕೆ.
ಸೊ ಅದಕ್ಕೆ ನಾವು ಸ್ವಲ್ಪ ಹೆಚ್ಚಾದರೂ ಓಕೆ, ಯಾಕಂದರೆ ಪ್ಲಂಬಿಂಗು ಮೇಂಟೆನೆನ್ಸಿಗೆ ಯಾವಾಗಲೂ ರಿಸ್ಕು.
ಹ್ಞೂ ಹ್ಞೂ
ಎಲೆಕ್ಟ್ರಿಸಿಟಿ ಫಸ್ಟು, ಎಲೆಕ್ಟ್ರಿಸಿಟಿ ಆದಮೇಲೆ ಪ್ಲಂಬಿಂಗು.
ಹ್ಞೂ ಹ್ಞೂ
ಸೊ ಎಲೆಕ್ಟ್ರಿಸಿಟಿ ಅಲ್ಲಿ ಯಾವುದೇ ಕಾಂಪ್ರಮೈಸ್ ಇಟ್ಕೊಳ್ಳೇಬಾರ್ದು, ವೆರಿ ಡೇಂಜರಸ್ ಅದು ಎಲೆಕ್ಟ್ರಿಸಿಟಿ. ಆಲ್ವೇಸ್ ಹೈ ಎಂಡಿಗೆ ಹೋಗ್ಬೇಕು ಎಲೆಕ್ಟ್ರಿಸಿಟಿ ಮನೆಯಲ್ಲಿ. ಪ್ಲಸ್ ನೆಕ್ಸ್ಟ್ ಪ್ಲಂಬಿಂಗು, ಎಲ್ಲೇ ಲೀಕೇಜ್ ಆಗಲಿ, ಎಲ್ಲೇ ಇದಾಗಲಿ ದೊಡ್ಡ ಪ್ರಾಬ್ಲಮ್ಮು ಮನೆಯಲ್ಲಿ. ಅದನ್ನು ಇಮಿಡಿಯೇಟ್ ಅದನ್ನು ರಿಪೇರಿ ಮಾಡಿ ಅದನ್ನು ಇದು ಮಾಡಿಸಿ, ಅದ್ರ ಬದಲು ಸ್ವಲ್ಪ ಹೆಚ್ಚಿಗೆ ಕೊಟ್ಟು ಮೇಂಟೆನೆನ್ಸ್ ಫ್ರೀ ಮಾಡ್ಕೊಂಡ್ರೆ ಎರಡರಲ್ಲಿ ಉಳಿದಿದ್ದೆಲ್ಲ ಓಕೆ. ಈಗ ಇಂಟೀರಿಯರು ನಾಳೆ ದಿನ ಯಾವುದೋ ಒಂದು ಕಿತ್ತೋತು, ಡೋರ್ ಕಿತ್ತೋತು ಅಂದ್ರೆ ಓಕೆ, ಅದನ್ನ ಬದಿಗಿಟ್ಟು ಆರಾಮ್ ನೀವು ಕಂಟಿನ್ಯೂ ಮಾಡ್ಲಿಕ್ಕೆ. ಬಟ್ ಯಾವುದೋ ಟ್ಯಾಪ್ ಹೊಡೆದತ್ತು ಅಂದರೆ ಇಮಿಡಿಯೇಟ್ ನೀನು ರೆಡಿ ಮಾಡಿಸ್ಲೇಬೇಕು ಅದು. ಸೊ ಅದರಲ್ಲಿ ಲೋ ಕ್ವಾಲಿಟಿ ಹಾಕಿದ್ರೆ ಕಂಟಿನ್ಯೂಸ್ ಬರ್ತಾನೇ ಇರುತ್ತೆ ಅದು ರಿಪೇರಿಗೆ. ಜೀವನ ಪೂರ್ತಿ ಅದೇ ಕೆಲಸ ಆಗ್ತದೆ ಕಡೆ. ಅಂದರೆ ಒಂದು ಸತಿ ಮಾಡಿದ್ಮೇಲೆ ಮುಗಿದು, ಪ್ಲಂಬಿಂಗ್ ಆಗಲಿ ಇದಾಗಲಿ ಫುಲ್ ತೆಗೆಸಿ ಹಾಕ್ಸೋ ಬರ್ತಿಲ್ಲ, ಅದು ಮುಗಿತದು. ಸೊ ಅದಕ್ಕೆ ಅದನ್ನು ಎಲೆಕ್ಟ್ರಿಸಿಟಿ ಮತ್ತು ಪ್ಲಂಬಿಂಗು ಇದೆರಡು ನೀವು ಹೆಚ್ಚಿಗೆ ಎಷ್ಟೇ ಕಾಸ್ಟ್ ಹೆಚ್ಚಿಗೆ ಕೊಟ್ಟರು ಮೇಂಟೆನೆನ್ಸ್ ವೈಸು ಅಗದಿ ಕಡಿಮೆ ಇರುವಂಗೆ ನೋಡ್ಕೊಳ್ಳೋ ಅಷ್ಟೇ. ಅದಕ್ಕೆ ಜಾಗ್ವಾರಿಗೆ ಪ್ರಿಫರ್ ಮಾಡಿದ್ದು, ಸ್ವಲ್ಪ ಹೆಚ್ಚಿಗೆ ಆದರೂ ಓಕೆ ನಮಗೆ jaguar product. ಅದರಲ್ಲೂ ಮತ್ತು ತುಂಬ ವೆರೈಟೀಸ್ ಇದ್ದು. ಜಾಗ್ವಾರ್ ಒಂದು ಫೈನಲ್ಲು, ಜಾಗ್ವಾರ್ ಆದಮೇಲೆ ಮತ್ತೆ ಅದರಲ್ಲಿ ಮತ್ತೆ ಸ್ಟಾರ್ಟ್, ಅದರಲ್ಲಿ ಮತ್ತೆ ಹೈ ಎಂಡ್ ಇದ್ದು.
ನೀವೀಗ ಎಲ್ಲಿ ಹೋಗಿದ್ರಿ ಜಾಗ್ವಾರ್ ಇದನ್ನು ನೋಡಲ್ಲ ಪ್ರಾಡಕ್ಟ್?
ಜಾಗ್ವಾರ್ ನಾವು ಹೋಗಿದ್ದು ಬೆಂಗಳೂರಲ್ಲಿ ಇದ್ದಿದ್ದು ಒಂದೇ ಜಾಗ್ವಾರ್ ವರ್ಲ್ಡು, ಶಿವಾಜಿನಗರದ ಹತ್ರ ಇತ್ತು ಜಾಗ್ವಾರ್ ವರ್ಲ್ಡು.
ಯಾವುದೇ ಡೀಲರ್ ಹತ್ರ ಅಲ್ಲ?
ಡೀಲರ್ ಅಲ್ಲ ಅಲ್ಲ, ಡೈರೆಕ್ಟ್ ಜಾಗ್ವಾರ್ ವರ್ಲ್ಡಿಗೆ ಹೋದರೆ ಫುಲ್ ಪ್ರಾಡಕ್ಟ್ ಬರೀ ಜಾಗ್ವಾರಿಂದ ಇದ್ದಲ್ಲಿ ಬರೀ.
ಅದು ತುಂಬ ಏನಿಲ್ಲ.
ಅಂದರೆ ಆಲ್ಮೋಸ್ಟ್ ನಮಗೆ ಬೇಕಾದಷ್ಟು ಪ್ರಾಡಕ್ಟ್ಗಳು ಇದ್ದಲ್ಲಿ, ನಮಗೆ ಮೆಜಾರಿಟಿ ಎಷ್ಟು ಬೇಕೋ ಅಷ್ಟಿದ್ದು. ಅದರಲ್ಲಿ ಲಕ್ಸುರಿ ಇದ್ದಿದ್ದಕ್ಕೆ ಮತ್ತೆ ಎರಡು ಫ್ಲೋರ್ ಲಕ್ಸುರಿ ಪ್ರಾಡಕ್ಟ್ಗಳಿದ್ದು.
ಮೂರು ಫ್ಲೋರ್.
ಬಟ್ Next ಇದ್ದಿದ್ದು ಲಕ್ಸುರಿ ಜಾಗ್ವಾರೇ ಅದು, the Part of Jaguar ಅದು.
One floor Jaguar, two floor. Jaguar. ಎ ಇಂದ ಸ್ಟಾರ್ಟ್ ಆಗ್ತದೆ.
ಎಸ್ಕೋ ಒಂದು ಮತ್ತೊಂದು ಅದೇ ಅಲ್ಲ, ಲಕ್ಸುರಿ ಆಫ್ ಜಾಗ್ವಾರ್ನ ಪ್ರಾಡಕ್ಟ್ಗಳೇ ಅವು.
ಎಟ್ರಿ ಎಲ್ಲ. ಹಾಂ, ತ್ರೀ ಫ್ಲೋರ್ಸ್ ಇದ್ದು ಅದ್ರಲ್ಲಿ ಒನ್ ಫ್ಲೋರ್ ಜಾಗ್ವಾರು ಮತ್ತು ಎರಡು ಲಕ್ಸುರಿ.
ಸೊ
ಓಕೆ.
ಒಂದೆರಡು ಲಕ್ಸುರಿ ಜಾಗ್ವಾರ್ದ ಪ್ರಾಡಕ್ಟ್ಗಳು, ಅದನ್ನು ಅದಕ್ಕೆ ಚೂಸ್ ಮಾಡಿದ್ವಲ್ಲ, ಅದು ಇನ್ನೂ ಕಾಸ್ಟ್ಲಿ ಅದು. ಎಲ್ಲ ಆಟೋಮೆಟಿಕ್ ಕಮೋಡು ಗಿಮೋಡು ಎಲ್ಲ ಬಂದು ಅಲ್ಲಿ.
ಸೆನ್ಸರ್.
ಹಾಂ.
ಸೆನ್ಸರ್.
ಹಾಂ, ಎಲ್ಲ ಕಂಪ್ಲೀಟ್
ಹ್ಞೂ
ಆಟೋಮೆಟಿಕ್ ಬಾತ್ರೂಮ್ ಆ್ಯಕ್ಚುಲಿ ಹಾಗೆ. ಆದರೆ ಜಾಗ್ವಾರ್ ಪ್ರಾಡಕ್ಟಿಗೆ ನಾವು ಫೈನಲ್ ಮಾಡಿದ್ದು ಅದರಲ್ಲಿ ಜಾಗ್ವಾರಲ್ಲಿ.
ಹ್ಞೂ
ಮತ್ತೆ ಜಾಗ್ವಾರಲ್ಲಿ ಒಂದು ಕೆಟಲಾಗ್ ನೋಡಿದ್ರೆ ಹತ್ತತ್ರ ಒಂದು 400 ಪೇಜ್ ಇದ್ದು ಅದರಲ್ಲಿ, 400 ಪೇಜಸ್ ದೊಡ್ಡ ಕೆಟಲಾಗ್. ಅದರಲ್ಲಿ 10 or 12 different varieties ಇದ್ದು, ಬೇರೆ ಬೇರೆ ಕಾಂಟಿನೆಂಟಲ್ಲು ಮತ್ತು ಕ್ಯೂಬಿಕ್ಸ್ ಪ್ರೈಮು ಮತ್ತು ಬೇರೆ ಬೇರೆ ಡಿಫ್ರೆಂಟ್ ವೆರೈಟಿ. ಅದರಲ್ಲಿ ನಾವು ಫೈನಲ್ ಮಾಡಿದ್ದು ಕ್ಯೂಬಿಕ್ಸ್ ಪ್ರೈಮ್.
ಓಕೆ.
ನಮ್ಮ ಥೀಮ್ ಅದು ಕ್ಯೂಬಿಕ್ಸ್ ಪ್ರೈಮ್ ಹೇಳಿದ್ರೆ ಒಂದು ಥೀಮ್. ಆ ಥೀಮಲ್ಲಿ, ಆ ಕ್ಯೂಬಿಕ್ಸ್ ಪ್ರೈಮ್ ಥೀಮಲ್ಲಿ ನಾವು ಎಲ್ಲದನ್ನು ಅದನ್ನೇ ಸೆಲೆಕ್ಟ್ ಮಾಡಿದ್ದು.
ಅಂದರೆ ಆ ಶೇಪಲ್ಲಿ ಬರ್ತದೆ. ಹ್ಞೂ
ಸ್ಟಾರ್ಟಿಂಗ್ ಟು ಎಂಡು, ಸಿಂಕ್ ಬಿಟ್ಟು ಉಳಿದಿರೋದೆಲ್ಲ ಬಾತ್ರೂಮ್ ಫಿಟ್ಟಿಂಗ್ಸು ಇದೆಲ್ಲ ಮತ್ತು ಫಸೆಟ್ಟು ಎಲ್ಲ ಕಂಪ್ಲೀಟ್ ಕ್ಯೂಬಿಕ್ಸ್ ಪ್ರೈಮ್ ಥೀಮ್ ಅದು.
ಹ್ಞೂ ಹ್ಞೂ
ಆ ಥೀಮಲ್ಲೇ ಇದ್ದೆಲ್ಲದು A to Z. So normally ನಮ್ಗೆ ಏನೇನು ಬೇಕೋ ಅದ್ರದ್ದು ಎಸೆಸರೀಸು ಇದು ಎಲ್ಲ ಸೇಮ್ ನಾವು ಒಂದ್ಸತಿ ಆ ಥೀಮ್ ಫೈನಲ್ ಮಾಡಿದ್ಮೇಲೆ ಆ ಥೀಮಲ್ಲಿ ಯಾವ್ಯಾವ್ದು ಬಂತು, ನಮ್ಗೆ ಏನೇನು ಬೇಕೋ ಅದಷ್ಟು ಬೇಕಾಗಿದ್ದ ಅಸೆಸರೀಸ್ ಇದು ಎಲ್ಲ ಸೆಲೆಕ್ಟ್ ಮಾಡಿ ಕೊಟೇಶನ್ ತಗೊಂಡು ಆರ್ಡ್ರ್ ಹಾಕೋದು.
ಹಾಂ, ಜಾಗ್ವಾರಲ್ಲಿ ಹೇಗೆ ಕೊಟೇಶನ್ ಅಂದರೆ ಯಾಕೆ ಬೇಕಾದ ಕೊಟೇಶನ್ ಕೊಡ್ತಾವ?
ಹಾಂ, ಅಲ್ಲೇ ವರ್ಡಲ್ಲಿ ಕೊಟೇಶನ್ ಕೊಡ್ತಾ. ವರ್ಡಲ್ಲಿ ಹೆಂಗೆ ಅಂದರೆ ಡೈರೆಕ್ಟಾಗಿ ನೀವು ಯಾವ್ಯಾವ ಅವರೇ ಯೂಶ್ವಲಿ ಅವರೇನು ಅಲ್ಲಿರ್ತವ ಬರ್ತಕ್ಕಂಥ ಸೇಲ್ಸ್ ಟೀಮ್ ಬಂದರೆ ಅವು ಪೂರ್ತಿ ಎಕ್ಸ್ಪ್ಲೇನ್ ಮಾಡಿ ಯಾವ್ಯಾವ್ದು ಬೇಕು ನಮ್ಮ ಫಸ್ಟ್ ಅದೇ ನಮ್ಮ ಥೀಮ್ ಫೈನಲ್ ಮಾಡಿದ್ಮೇಲೆ, ಸೊ ಅದಕ್ಕೆ ಸಂಬಂಧಪಟ್ಟಿದ್ದು ಯಾವ್ಯಾವ್ದು ಯಾವ್ದು ಬೇಕು, ಬಾತ್ರೂಮಿಗೆ ಯಾವ್ದು ಬೇಕು. ಸೊ ನಾರ್ಮಲಿ ನಾವು ಹೆಂಗೆ ಕೇಳಿದ್ರೆ ಟೂ ಟೈಪ್ಸು. ಮಾಡರ್ನ್ ಲುಕ್ ಬೇಕು ಅಂದರೆ ನೀವು ಡೈವರ್ಟ್ರಿ ಹೋಗೋವು. ಸೊ ಈಗ ಉಳಿದಿರೋದೆಲ್ಲ ವಾಲ್ ಮಿಕ್ಸರ್ಸ್ ಟೈಪ್ ಅಂದರೆ ಅವೆಲ್ಲ ಓಲ್ಡ್ ಟ್ರೆಡಿಷ್ನಲ್ ಇದು. ಸೊ <clears throat> ಅದಕ್ಕೆ ಡೈವರ್ಟ್ರಿಗೆ ಹೋದರೆ ಆ ಡೈವರ್ಟ್ರಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದ್ದು ಅದರಲ್ಲಿ ಯಾವ ಟೈಪು ಮತ್ತು ಇದು ಮೇಲ್ಗಡೆ ಹೆಡ್ ಶೋವರು ಅದೆಲ್ಲ ಯಾವ್ಯಾವ ಟೈಪ್ ಅದೆಲ್ಲ ಫೈನಲ್ ಮಾಡಿ ಅವು ಒಂದು <clears throat> idea, full idea ಕೊಡ್ತಾರೆ. ಸೊ ವರ್ಡಿಗೆ ಹೋದಾಗ ಫುಲ್ ಒಂದು ಐಡಿಯಾ, ಇಂತಿಂಥದ್ದು ಇಂತಿಂಥದ್ದು ಕಾಂಬಿನೇಷನ್. ಸೊ ಅದನ್ನ ತೊಗೊಂಬಂದು ಅವ್ರದ್ದು ಕೊಟೇಶನ್ನು ಓಕೆ, ಅವ್ರದ್ದು ಕೊಟೇಶನ್ನು ಸ್ವಲ್ಪ ಒಂದು 10% ಡಿಸ್ಕೌಂಟ್ ಇರುತ್ತೆ ಅಷ್ಟೇ ಅದು. ಬಟ್ ಅದನ್ನು ತೊಗೊಬಂದು ಕರೆಕ್ಟಾಗಿ ನಾವು ಮತ್ತೆ ಎಲ್ಲ ಮ್ಯಾಚ್ ಮಾಡಿ ನಮಗೆ ಬೇಕಾಗಿರೋದನ್ನೆಲ್ಲ ಕರೆಕ್ಟ್ ಮಾಡಿ ಫೈನಲ್ ಸೆಲೆಕ್ಟ್ ಮಾಡಿ ಎಷ್ಟು ಬೇಕು ಎಷ್ಟು ಕ್ವಾಂಟಿಟಿ ಎಲ್ಲ ಬೇಕು ನೋಡಿ ಅದನ್ನು ಮತ್ತೆ ಬೇರೆ ಡೀಲರಿಗೆ, ಈವನ್ ಅವರು ಬೇರೆ ಡೀಲರಿಗೆ ಕಳಿಸೋದು. ಬಟ್ ಪರ್ಸೆಂಟೇಜ್ ವೈಸು ನಿಮಗೆ ಡೈರೆಕ್ಟ್ ಗೊತ್ತಿದ್ದರೆ ಡೈರೆಕ್ಟ್ ಡೀಲರ್ ಕಳಿಸಿದ್ರೆ, ಸೇಲ್ಸ್ ಡೀಲರಿಗೆ ಕಳಿಸಿದ್ರೆ ಆವಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ಡಿಸ್ಕೌಂಟ್ ಸಿಕ್ತು. So finally order.
Without GST ಕಡಿಮೆ ಸಿಗ್ಲಕ್ಕು.
ವಿತೌಟ್ GST ಕೊಡೋದು ಕಷ್ಟ ಅಂತ ಗುರ್ತಾ ಇದ್ದರೆ ವಿತೌಟ್ GST ಕೊಡ್ತಾ, ಬಟ್ ವಿತೌಟ್ GST ನಿಮ್ಗೆ ಸರ್ವಿಸ್ ಸಿಗ್ತಿಲ್ಲ. ಸೊ ಸರ್ವಿಸ್ ಬೇಕು ಅಂದರೆ GST with GST ಇದ್ದರೆ ಸರ್ವಿಸ್ ಇದೆಲ್ಲ ಪ್ರಾಪರಾಗಿ ಇದಾಗ್ತು. ಅದೇನು GST mostly ಒಂದು 18% GST ಇರೋ 9%, 9%, 18% GST. So ಅಷ್ಟು ಎಕ್ಸ್ಟ್ರಾ ಕೊಡೋಕ್ಕಾಗ್ತು. ಸೊ ಅದು ಆಟೋಮೆಟಿಕ್ಲಿ ನಮಗೆ ಸರ್ವಿಸ್ ಬೇಕು ಅಂದರೆ ವಿತ್ GST, ಇಲ್ಲದೇ ಇದ್ದರೆ ನಾರ್ಮಲ್ ವಿತೌಟ್ GST ಕಷ್ಟ. ನಿಮ್ಗೆ ಅಂಥ ಪರಿಚಯ ಇದ್ದರೆ ಬೇರೆ ಇದರಲ್ಲಿ ಡೀಲ್ ಮಾಡ್ಬೋದು ಅಷ್ಟೇ. Thank you. ಅದೇ ಜಾಗ್ವಾರಲ್ಲಿ ನಾವು ಸೆಲೆಕ್ಟ್ ಮಾಡಿರೋದೇನೆಂದರೆ ಟೇಬಲ್ ಟಾಪು. ಅದನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ಲಕ್ಕ ಯಾವುದು ಫೋಟೋಸ್ ಎಲ್ಲ ಯಾವ್ಯಾವುದು ಸೆಲೆಕ್ಟ್ ಮಾಡಿದ್ದು ಅದನ್ನು ಕ್ಯೂಬಿಕ್ಸ್ ಪ್ರೈಮ್ ಎಲ್ಲ ಫೋಟೋಸು ಯಾವ್ಯಾವ್ದು ಸೆಲೆಕ್ಟ್ ಮಾಡಿದ್ದು, ಮೇಲ್ಗಡೆ <clears throat> shower arm, ಶೋವರ್ಸು, ಬಾತ್ ಟಬ್ಬು, ಕಡೆಗೆ ಕಾಕ್ಸು, <clears throat> ಇವನ್ ಗೀಸರ್ಸು ಅಲ್ಲೇ ಇದೆ. ಗೀಸರ್ಸು ಜಾಗ್ವಾರ್ದವ್ರದ್ದು ಗೀಸರ್ಸ್ ಇದೆ, ಬಟ್ ಅವರು ಗೀಸರ್ಸಲ್ಲೆಲ್ಲ ನಂಬರ್ 1 ಎಲ್ಲ ಅಲ್ಲ. So electrical appliances better separate ಬೇರೆ ಯಾವುದಾದ್ರೂ ನಂಬರು ಒಳ್ಳೆ ಇದಕ್ಕೆ ಹೋಗೋದು ಬೆಸ್ಟು. ಇವರು ಎಲ್ಲದೂ ಇದೆ, ಇವನ್ ಮಿರರು ಗಿರರು A to Z ಕೊಟ್ಟರು, ಬಟ್ ಫಿಟ್ಟಿಂಗ್ಸು ಮಾತ್ರ ಜಾಗ್ವಾರ್ ಬೆಸ್ಟು. ಉಳಿದಿರೋದೆಲ್ಲ ನೀವು ಬೇರೆ ಬೇರೆ ಅದಕ್ಕೆ ಯಾರು ನಂಬರ್ 1 ಇರ್ತಾರೋ ಆಯಾ ಪ್ರಾಡಕ್ಟ್ಗೆ ಅಲ್ಲಲ್ಲಿ ಹೋಗಿ ತೊಗೊಳೋದು ಬೆಸ್ಟ್.
ಹಂಗೆ. ಸೊ ಅದೇ ನಿಮ್ಗೆ ಮಾಡರ್ನ್ ಲುಕ್ ಬೇಕು ಅಂದರೆ ಆದಷ್ಟು ಕಡಿಮೆ ಪಾರ್ಟ್ಸ್ ಹೊರಗಡೆ ಬರಬೇಕು. ಹೊರಗಡೆ ಬಾತ್ರೂಮಲ್ಲಾಗಲಿ ಇದರಲ್ಲಾಗಲಿ ಪಾರ್ಟ್ಸ್ ಕಡಿಮೆ ಇದ್ದಂಗೆ ನಿಮ್ಗೆ ಲುಕ್ ವೈಸ್ ಹೆಚ್ಚಿಗೆ ಮತ್ತು ಮೇಂಟೈನಬಿಲಿಟಿನೂ ಈಸಿ ಆ್ಯಕ್ಚುಲಿ. ಇಲ್ಲಾಂದರೆ ಒಂದು ಹಾರ್ಡ್ ವಾಟರ್ ಗೀಡ್ ವಾಟರ್ ಇದ್ದರೆ ಫುಲ್ ಕಲೆ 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 ಆಗಿ ಒಂದು 5-6 ವರ್ಷದಲ್ಲಿ ಅದು ನೋಡೋದು ಸ್ವಲ್ಪ ಕಷ್ಟ, ಮೇಂಟೈನ್ ಮಾಡೋದು ಕಷ್ಟ, ಅದನ್ನ ಅಷ್ಟೇ ಕ್ಲೀನ್ ಇಟ್ಕೊಳ್ಳೋದು.
ಹಾಂ,
ಸೊ ಪಾರ್ಟ್ಸ್ ಹೊರಗಡೆ ಕಡಿಮೆ ಇದ್ದಂಗೆ ಈಸಿ ಟು ಮೇಂಟೈನ್ ಹಾಗೆ. ಅದಕ್ಕಾಗಿ ನಾರ್ಮಲಿ ಡೈವರ್ಟ್ರಿಗೆ ಹೋದರೆ ಜಸ್ಟ್ ಒಂದು ಮಾತ್ರ ಇದು ಮಾತ್ರ ಹೊರಗಡೆ ಬಂತು, ಫಸೆಟ್ ಒಂದು ಹೊರಗಡೆ ಇರುತ್ತು, ನಿಮ್ಗೆ ಇದು ಮಾತ್ರ ಹೊರಗಡೆ ಇರುತ್ತೆ, ಜಸ್ಟ್ ಬೇರೆ ಅಂತ ಹೊರಗಡೆ ಐಟಮ್ಗಳೇ ಕಳ್ಕೊಂಡು.
ಹಾಂ, ಕಮೋಡಲ್ಲೂ ಎರಡು ಮೂರು ರೀತಿ ಬರುತ್ತೆ.
ಕಮೋಡಲ್ಲೂ single piece recommended ಯಾವಾಗಲೂ, 2 ಪೀಸ್ಗಿಂತ ಸಿಂಗಲ್ ಪೀಸು ರೆಕಮೆಂಡೆಡ್. ಮತ್ತು ಸಿಂಗಲ್ ಪೀಸ್ ರಿಮ್ಲೆಸ್ಸಿಗೆಲ್ಲ ಹೋದರೆ ನೋಡಲಿಕ್ಕೂ ಒಳ್ಳೆ ಸೂಪರ್ ಡಿಸೈನು, ಮತ್ತು <clears throat> cleaning ಇದಕ್ಕೆಲ್ಲ ಈಸಿ, ಮತ್ತು ಫಾಸ್ಟ್. ಅದರಲ್ಲಿ ಎಸ್ ಟ್ರ್ಯಾಪಿಗೆ ಹೋಗು, ಪಿ ಟ್ರ್ಯಾಪಿಗೆ ಹೋಗೋದಕ್ಕಿಂತ ಪಿ ಟ್ರ್ಯಾಪಿಗೆ ಹೋದರೆ ನೀರು ಹೋಗೋದು ಸ್ವಲ್ಪ ಸ್ಲೋ, ಮತ್ತು ವಾಸನೆ ಇಪ್ಪ ಚಾನ್ಸ್, ಸ್ಮೆಲ್ ಇಪ್ಪ ಚಾನ್ಸಸ್ ಇತ್ತು.
ಪಿ ಟ್ರ್ಯಾಪ್ ಹಾಂ ಹಾಂ, ಸ್ಮೆಲ್ ಬರೋದು.
ಅದ್ರ ಬದಲು ಎಸ್ ಟ್ರ್ಯಾಪಿಗೆ ಹೋದರೆ ಫಾಸ್ಟಾಗಿ ಹೋಗ್ತು, ಕ್ಲೀನ್ ಹೆಚ್ಚಿಗೆ ಇರುತ್ತೆ.
ಇದು ಇಂಡಿಯನ್ ಸ್ಟೈಲ್ ಆದರೆ ಪಿ ಟ್ರ್ಯಾಪ್ ಆಗ್ತಾ?
ಇಂಡಿಯನ್ ಸ್ಟೈಲ್ ಆದರೆ ಪಿ ಟ್ರ್ಯಾಪ್ ಆಗ್ತದೆ. ಇಂಡಿಯನ್ ಸ್ಟೈಲಲ್ಲಿ ಪಿ ಟ್ರ್ಯಾಪ್ ಬಂತು, ಬಟ್ ಎಸ್ ಟ್ರ್ಯಾಪ್ ಬರೋದು ಗೊತ್ತಿಲ್ಲ. ಬಟ್ ಪಿ ಟ್ರ್ಯಾಪ್ ಅವನು ಹೇಳಿದ್ದು ಪಿ ಟ್ರ್ಯಾಪ್ ಅದು ಇಂಡಿಯನ್ ಬಟ್ ಎಸ್ ಟ್ರ್ಯಾಪು ರೆಕಮೆಂಡೆಡ್ ಅಲ್ಲ.
ಹಾಂ ಹಾಂ, ನಮ್ಗೆ
S trap single piece, S trap ಮತ್ತು ನಿಮಗೆ ರಿಮ್ಲೆಸ್ಸು ಇದ್ದರೆ ಒಳ್ಳೆಯದು, ಸಾಫ್ಟ್ ಕ್ಲೋಸು.
ಹ್ಞೂ
ಸೊ ಇದೆಲ್ಲ ಬೇಸಿಕ್ ಫೀಚರ್ಸು ಈಗ.
ಹ್ಞೂ
ಅದು ಬಟ್ ಆ್ಯಂಟಿ ಬ್ಯಾಕ್ಟೀರಿಯಾ ಎಲ್ಲ ಬಂದಿದ್ದು ಇದರಲ್ಲಿ ಜಾಗ್ವಾರಲ್ಲಿ.
ಹ್ಞೂ ಗೊತ್ತಿಲ್ಲ.
ನಾ ಎಷ್ಟು ಯೂಸ್ ಆಗ್ತಾ ಎಷ್ಟು ಇದಾಗ್ತೋ ಅದಕ್ಕೆ ಒಂದು ಸ್ಟೆಪ್ ವೈಸ್ ಎಲ್ಲ ಇದ್ದು ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಇದ್ದಾಗ. ಅದು ಯಾಕೋ ಡೌಟ್ ಅದು.
ಹಾಂ, ಅದ್ರ ಬಗ್ಗೆ ನಮಗೆ ಐಡಿಯಾ ಇಲ್ಲ.
ಅದು ನಾರ್ಮಲ್ ಅಟ್ಲೀಸ್ಟ್ ಪ್ರಾಡಕ್ಟ್ಗಳು ತುಂಬ ಹೊಸದಾಗಿರೋದಕ್ಕಿಂತನೂ ಒಂದು ಸ್ವಲ್ಪ ಒಂದು 5-6 ವರ್ಷ ಆಗಿದ್ದರೆ ಗ್ಯಾರಂಟಿ ಓಕೆ, ಜನ ಯೂಸ್ ಮಾಡಿ ಇದೇನು ಪ್ರಾಬ್ಲಮ್ ಇಲ್ಲ, ಆನ್ಲೈನಲ್ಲಿ ಒಂದೆರಡು ರಿವ್ಯೂ ನೋಡಿ ಯೂಸೇಬಲ್ ಪ್ರಾಡಕ್ಟ್ ಅಂತ ತಗೊಳ್ಳೋದು ಒಳ್ಳೇದು. ಸುಮ್ಮನೆ ಹೊಸ್ದಾಗಿ ಬಂದಿದೆ ಆ್ಯಂಟಿ ಬ್ಯಾಕ್ಟೀರಿಯಲ್ಲು, ಆ್ಯಂಟಿ ಜರ್ಮ್ ಪ್ರೊಟೆಕ್ಷನ್ನು ಅದು ಇದು ಬೋರ್ಡ್ ಹಾಕಿ ತಗೊಂಡ್ರೆ ಕಡೆಗೆ ಅದು ವರ್ಕ್ ಅರ್ಧ ಈ ಕಡೆ ಅರ್ಧ ಆ ಕಡೆ ಆಗಿ
ಹ್ಞೂ
100% ಯೂಸೇಜ್ ಕಷ್ಟ. ಹಾಗೆ ಹಾಗಾಗಿ
ಹ್ಞೂ
ಎಲ್ಲ ಆಲ್ಮೋಸ್ಟು ಅದೇ ಸಿಂಕು ಕೆಳಗೆ ಟೇಬಲ್ ಬಾಟಲ್ ಟ್ರ್ಯಾಪು ಇದ್ದರೆ ಬೆಸ್ಟು.
ಹ್ಞೂ
ಬಾಟಲ್ ಟ್ರ್ಯಾಪ್ ಸಿಂಕಿಗೆ ಟೇಬಲ್ ಟಾಪ್ ತೊಗೊಂಡ್ರೆ ಟೇಬಲ್ ಟಾಪ್ ಸಿಂಕಿಗೆ ಬಾಟಲ್ ಟ್ರ್ಯಾಪ್ ಹಾಕಿದ್ರೆ ಕ್ಲಿಯರಾಗಿ ಲುಕ್ ವೈಸು ಚೆನ್ನಾಗಿರುತ್ತೆ. ಕೆಳಗಡೆ ಹಿಂಗೆ ಹೋಗಿ ಬೀಳುತ್ತಿಲ್ಲ, ಅದು ಒಳಗಡೆ ಗೋಡೆಗೆ ಹೋಗ್ತಿಲ್ಲ. ಸೊ ಅದು ಅದರಿಂದ ಆ್ಯಕ್ಚುಲಿ ಅದು ವಾಸನೆ ಇದು ಕಡಿಮೆ ಆಪ್ಲೆ, ಸ್ಮೆಲ್ ಕಡಿಮೆ ಆಪ್ಲೆ, ಇದಕ್ಕೆಲ್ಲ ಯೂಸ್ ಆಗ್ತದೆ ಹಾಗೆ.
ಓಕೆ.
ಸೊ ಅದಕ್ಕೆ ಹಾಗೆ ಅಂಥದ್ದೆಲ್ಲ ನೋಡಿ ಒಂದು ಮಾಡರ್ನ್ ಲುಕ್ಕು ಜಾಗ್ವಾರಿಂದ, ಮತ್ತೊಂದು ಏನು ಕೇಳಿದ್ರೆ ಎಲ್ಲ
ಆದಷ್ಟು ಮೇಂಟೆನೆನ್ಸ್
ಮೇಂಟೆನೆನ್ಸ್ ಫ್ರೀ ಸಿಸ್ಟಮ್ಸ್.
ಇದೆರಡರಿಂದ ಜಾಗ್ವಾರ್ ಮಾಡೋದು.
ಅದೆರಡು ಇಂಪಾರ್ಟೆಂಟ್, ಅದೇ ಇಂಪಾರ್ಟೆಂಟ್ ಮೇನ್.
ಹಾಂ,
ಸೊ ಮತ್ತು ನೀವು ಕಲರೆಲ್ಲ ಅದರಲ್ಲಿ ಕಲರ್ ಸೆಲೆಕ್ಷನ್ ಹೆಂಗೆ ಕೇಳಿದ್ರೆ, ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ನಿಮ್ಮದು ಟೈಲ್ಸ್ ಯಾವ ಬರುತ್ತೆ ಅದ್ರ ಮೇಲೆ ನಿಮ್ಮದು ಡಿಫ್ರೆಂಟ್ ಕಲರ್ಸ್ ಇರುತ್ತೆ ಜಾಗ್ವಾರಲ್ಲಿ. ಸೊ ಅದರಲ್ಲಿ ಯಾವ ಬೇಕೋ ಅದನ್ನು. ನಮ್ಮದು ಬ್ಯಾಕ್ಗ್ರೌಂಡ್ ಬಂದು ಬ್ಲೂ, ಡಾರ್ಕ್ ಬ್ಲೂ ನಮ್ಮದು.
ಬ್ಯಾಕ್ಗ್ರೌಂಡ್ ಬ್ಲೂ ಆಗ್ತಿಲ್ಲ.
ಬ್ಯಾಕ್ಗ್ರೌಂಡು ನಮ್ಮ ಬಾತ್ರೂಮ್ ಸೈಡು ಬ್ಯಾಕ್ಗ್ರೌಂಡ್ ಬ್ಲೂ ಬಪ್ಪದು ತ್ರೀದಲ್ಲಿ.
ಹಾಂ, ಎಸ್ ಎಸ್ ಎಸ್.
ಆ ಡಾರ್ಕ್ ಬ್ಲೂಗೆ ಕ್ರೋಮು ಒಳ್ಳೆ ಲುಕ್ ವೈಸು ಚೆನ್ನಾಗಿ ಬಂತು. ಸೊ ಅದಕ್ಕೆ ನಾವು ಎಲ್ಲ ಹೋಗಿದ್ದು ಕ್ರೋಮ್, ಕ್ಯೂಬಿಕ್ಸ್ ಪ್ರೈಮು ಕ್ರೋಮ್ ಕಲರು. ಸೊ ಹಿಂಗೆ ಡಿಸೈನ್ ಪ್ಲ್ಯಾನ್ ಮಾಡೋದು ಹಂಗೆ, ಅದಕ್ಕೆ ಯಾವುದು ಕರೆಕ್ಟ್ ಇದಾಗ್ತೋಡ್ದನ್ನು ವೈಟ್ ಕಲರ್ ಕಮೋಡು ಇದೆಲ್ಲ ಸಿಂಕು ಎಲ್ಲ ವೈಟ್ ಕಲರ್ ಇದ್ದರೆ ಪ್ಯೂರ್ ವೈಟ್ ಇದ್ದಂಗೆ ಒಳ್ಳೇದು.
ಪ್ಯೂರ್ ವೈಟ್.
ಹೌದು, ಅದಕ್ಕೆ ಕಾಂಟ್ರಾಸ್ಟ್ ಕಲರ್ ಹಾಗೆ ಆ ರೀತಿ ಸೆಲೆಕ್ಟ್ ಮಾಡಬೇಕಷ್ಟೆ.
Okay, thank you.
Okay.